ಶಾಸಕ ಶರತ್ ಬಚ್ಚೇಗೌಡರ ಸಮ್ಮುಖದಲ್ಲಿ ಹೊಸಕೋಟೆ ತಾಲೂಕು ಕಚೇರಿ ಆವರಣದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಲಾಯಿತು. ಕೃಷ್ಣನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಯಾದವ ಸಮುದಾಯದ ಕುಲದವರು ಇತರರು ಅರ್ಥಪೂರ್ಣವಾಗಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯಲ್ಲಿ ಭಾಗವಹಿಸಿದರು. ನಂತರ ಶಾಸಕ ಶರತ್ ಬಚ್ಚೇಗೌಡ ಮಾತನಾಡಿ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ನೀಡಿದ ಸಂದೇಶವನ್ನ ಎಲ್ಲರೂ ಪಾಲನೆ ಮಾಡಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಮ್ಮ ರಾಜ್ಯ ಮಾದರಿಯಾಗಿ ಉತ್ತಮ ಜೀವನ ನಡೆಸಲು ಸಹಕಾರಿಯಾಗ್ತದೆ ಅಂತ ಹೇಳಿದರು. NKS TV4 news bureau, Bengaluru.
ಸೇರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾಗಿ ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಈಗಾಗ್ಲೇನೆ ತಹಶೀಲ್ದಾರ್ ಸಾಹೇಬ್ರವರು ಮತ್ತೆ ಪ್ರಸಾದ್ ಅಣ್ಣವರು ಸವಿರವಾಗಿ ಕೃಷ್ಣ ಜನ್ಮಾಷ್ಟಮಿಯ ಹಿನ್ನೆಲೆ ತಹಶೀಲ್ದಾರ್ ಅವರಂತೂ ತುಂಬಾನೇ ಅಧ್ಯಯನ ಮಾಡ್ಕೊಂಡು ಬಂದು ನಿಜವಾಗ್ಲೂ ಶ್ಲಾಘನೀಯವಾದಂಥದ್ದು ಆ ಕೃಷ್ಣ ಜನ್ಮಾಷ್ಟಮಿಯ ಹಿನ್ನೆಲೆಯನ್ನ ಎಲ್ಲರಿಗೂ ಕೂಡ ತಿಳಿಯಂಗೆ ಅರಿವಾಗಂಗೆ ಒಳ್ಳೆ ರೀತಿಯಲ್ಲಿ ವಿವರವಾಗಿ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವತ್ತು ಈ ಕಾರ್ಯಕ್ರಮದಲ್ಲಿ ಪ್ರಸಾದ್ ಅಣ್ಣವರು, ನಮ್ಮ ಆನಂದ್ ಅಣ್ಣವರು, ಇಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರುಗಳು ಕೂಡ ಸೇರ್ಕೊಂಡು ಒಂದು ಸಣ್ಣದಾದ್ರೂ ಕೂಡ ಸುಸಜ್ಜಿತವಾದಂತಹ ಕಾರ್ಯಕ್ರಮನ ಇವತ್ತು ಆಯೋಜನೆ ಮಾಡಿದ್ದಾರೆ. ಭಕ್ತಿಪೂರ್ವವಾದಂತಹ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಈಗಾಗ್ಲೇನೆ ಎಲ್ಲಾರು ಪ್ರಸ್ತಾಪ ಮಾಡಿದಂತ ಮಾತುಗಳನ್ನೇ ಮತ್ತೊಮ್ಮೆ ಹೇಳೋದಾದ್ರೆ, ಇವತ್ತು ಏನು ನಮ್ಮ ಹಿಂದೂ ಧರ್ಮದ ವ್ಯವಸ್ಥೆಯಲ್ಲಿ ನಾವು ಆರಾಧನೆ ಮಾಡ್ತಕ್ಕಂಥದ್ದು ಮೂರು ಮೂಲ ದೇವರುಗಳನ್ನ, ಬ್ರಹ್ಮ, ವಿಷ್ಣು, ಮಹೇಶ್ವರನ ಅಂತೇಳಿ ಮೂರು ದೇವರುಗಳನ್ನ ನಾವು ಪ್ರಮುಖವಾಗಿ ಆರಾಧನೆ ಮಾಡ್ತೀವಿ. ಮೂರು ದೇವರುಗಳನ್ನ ಆರಾಧನೆ ಮಾಡಂತ ಕಾರಣ ಏನಂತಂದ್ರೆ, ಮೂರು ದೇವರುಗಳಿಗೂ ಕೂಡ ಒಂದು ಪಾತ್ರ ಇದೆ. ಸೃಷ್ಟಿ ಅಂದ್ರೆ ಬ್ರಹ್ಮನಾಗ್ತಾನೆ, ಸ್ಥಿತಿ ಅಂತಂದ್ರೆ ವಿಷ್ಣು, ಲಯ ಅಂತಂದ್ರೆ ಮಹೇಶ್ವರನ್ ಅಂತೇಳಿ ಪ್ರಾರಂಭದಿಂದ ಸ್ಥಿತಿಯಲ್ಲಿರ್ತಕ್ಕಂಥ ವ್ಯವಸ್ಥೆ ಕಡೆಯಲ್ಲಿ ಅಂತ್ಯ ಆಗಂತದ್ದನ್ನ ಈ ಮೂರು ದೇವತೆಗಳ ಮೂಲಕವಾಗಿ ನಾವು ಆರಾಧನೆ ಮಾಡ್ಕೊಳ್ತಾ ಬರ್ತಾ ಇದೀವಿ. ಎಲ್ಲಕ್ಕಿಂತ ಪ್ರಮುಖವಾಗಿ ನನ್ನ ಭಾವನೆಯಲ್ಲಿರ್ತಕ್ಕಂಥದ್ದು ಸೃಷ್ಟಿ ಅನ್ನಂಥದ್ದು ಸಹಜವಾಗಿ ಮಾಡ್ಬೋದು. ಒಂದ್ಸರಿ ಪ್ರಯತ್ನ ಹಾಕಿದ್ರೆ ಏನನ್ನಾದ್ರೂ ಸೃಷ್ಟಿ ಮಾಡ್ಬೋದು. ಲಯ ಮಾಡೋಂಥದ್ದು, ವಿನಾಶ ಮಾಡೋಂಥದ್ದು ಇನ್ನೂ ಸುಲಭವಾದಂತ ಕೆಲಸ ಮುಗಿಸಂಥದ್ದು. ಆದ್ರೆ ಈ ಸ್ಥಿತಿ ಅನ್ನಂತ ವ್ಯವಸ್ಥೆ ಏನಿದೆ, ಈ ಸ್ಥಿತಿ ಅನ್ನಂತ ವ್ಯವಸ್ಥೆಯನ್ನ ಕಾಪಾಡಂತದ್ದಷ್ಟು ಕಷ್ಟವಾದ್ದು ಇವತ್ತು ಯಾವುದೂ ಇಲ್ಲ. ಈ ಸ್ಥಿತಿ ಇವತ್ತು ಈ ರೀತಿಯಲ್ಲಿದೆ ಅಂತಂದ್ರೆ ಆ ವಿಷ್ಣುವನ ರೂಪ ಕೃಷ್ಣ ಇವತ್ತು ಈ ಒಂದು ಸ್ಥಿತಿಯ ವ್ಯವಸ್ಥೆ ಕಾಪಾಡ್ಕೊಂಡಿದೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತೀನಿ.